ಈ ರೀತಿ ಕಟ್ ವರ್ಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡೋದು ಅಂತ ಒಂದೇ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಟ್ ವರ್ಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು, ಬ್ಯಾಕ್ ಬೋಟ್ ನೆಕ್ ಬಂದು ಇದು ಕಟ್ ವರ್ಕ್ ಡಿಸೈನ್ ಬರುತ್ತೆ. ಸೊ ಈ ರೀತಿ ಡಿಸೈನ್ ಬಂದಾಗ ಅದನ್ನು ಯಾವ ರೀತಿ ಕಟ್ ಮಾಡಬೇಕು, ಸ್ಲೀವ್ಸು ಕೂಡ ಕಟ್ ವರ್ಕ್ ಬಂದಿದೆ, ಇದನ್ನು ಯಾವ ರೀತಿ ಪರ್ಫೆಕ್ಟಾಗಿ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇದು ಬಂದು ಅಳತೆ ಬ್ಲೌಸು. ಅಳತೆ ಬ್ಲೌಸಲ್ಲಿ ಫಸ್ಟ್ ಎಷ್ಟು ಅಳತೆದು ಎದೆ ಸುತ್ತಳತೆ ಬ್ಲೌಸ್ ಇದು ಅನ್ನೋದನ್ನು ನೋಡ್ಕೋಬೇಕು. ನೋಡಿ, ಈ ರೀತಿ ಉಕ್ಸ್ಪಟ್ಟಿ ಕಡೆನೇ ತಗೊಳ್ಳಿ. ಉಕ್ಸ್ಪಟ್ಟಿಗಿಂದ ಹಾರ್ಮೋಲ್ ಜಾಯಿಂಟ್ವರೆಗೂ ಈ ರೀತಿ ತಗೋಬೇಕು. ಎಂಟು ಇಂಚು ಬರ್ತಾಯಿದೆ. ಸೊ ಕಾಜಾಪಟ್ಟಿ ಸೈಡ್ ಒಂದು ಸಲ ನೋಡ್ಕೊಳ್ಳಿ. ಕಾಜಾಪಟ್ಟಿ ಸೈಡ್ ಒಂದು ಸಲ ನೋಡಿಕೊಂಡು ಇದು ಬಂದು ಎಂಟು ಮುಕ್ಕಾಲು ಇಂಚು ಬರ್ತಾಯಿದೆ. ಹಾಗಾಗಿ ಸಾರಿ ಒಂಬತ್ತು ಇಂಚೇ ಬರ್ತಾಯಿದೆ ಅಲ್ವ, ಹಾಗಾಗಿ ಇದು ಎಂಟೂವರೆನ ತಗೋಬೇಕು. ಯಾಕಂದರೆ ಈ ಕಡೆ ಒಂದು ಇಂಚ್ ಎಕ್ಸ್ಟ್ರಾ ಇರೋದ್ರಿಂದ ಈ ಕಡೆನ ಅದು ಅರ್ಧ ಇಂಚನ್ನ ಆ್ಯಡ್ ಮಾಡ್ಕೊಳ್ಳಿ, ಆವಾಗ ಎಂಟೂವರೆ ಬರುತ್ತೆ. ಎಂಟೂವರೆಗೆ ನಾನು ಮೂರು ಇಂಚನ್ನ ಆ್ಯಡ್ ಮಾಡಿದ್ದೀನಿ. ಹನ್ನೆರಡು ಇಂಚ್ಗೆ ತಗೊಂಡಿದ್ದೀನಿ. ಅವರು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇರಲಿ ಅಂತಂದಿದ್ರು, ಹಾಗಾಗಿ ನಾನು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ತಗೊಂಡಿದ್ದೀನಿ. ಈ ರೀತಿ ಲೈನಿಂಗ್ನ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈ ರೀತಿ ತಗೊಳ್ಳಿ. ಇದಾದಮೇಲೆ ಅರ್ಧ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ನ ಫಸ್ಟು ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಬೆನ್ನಿನ ಉದ್ದನ ನೋಡ್ಕೋಬೇಕಾಗುತ್ತೆ. ಬೆನ್ನಿನ ಉದ್ದನ ಈ ರೀತಿ ಭುಜದಿಂದ ನೋಡಿ ಹದಿಮೂರು ಮುಕ್ಕಾಲು ಇಂಚ್ ಬರ್ತಾಯಿದೆ. ಸೊ ಅವರು ಇನ್ನೂ ಸ್ವಲ್ಪ ಉದ್ದ ಹೇಳಿದ್ದಾರೆ, ಹಾಗಾಗಿ ಹದಿಮೂರು ಮುಕ್ಕಾಲು ಇಂಚ್ಗೆ ಒಂದು ಅರ್ಧ ಇಂಚನ್ನ ಆ್ಯಡ್ ಮಾಡಿ, ಒಂದು ಮುಕ್ಕಾಲು ಇಂಚಷ್ಟು ಆ್ಯಡ್ ಮಾಡಿ ಹದಿನಾಲ್ಕೂವರೆಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಅರ್ಧ ಇಂಚ್ ಎಕ್ಸ್ಟ್ರಾ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇದನ್ನು ಇವಾಗ ಫೋಲ್ಡಿಂಗ್ ಮಾಡ್ಕೋಬೇಕು. ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಇವಾಗ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೊಂಡಾದಮೇಲೆ ಎಂಟೂವರೆ ಇಂಚ್ ಬಂದಿದೆ ಅಲ್ವಾ. ಸೊ ಬ್ಯಾಕು ಬೋಟ್ ನೆಕ್ ಆಗಿರೋದ್ರಿಂದ ಫ್ರಂಟ್ ನಾರ್ಮಲ್ ನೆಕ್ ಇದೆ. ಇದು ಎಂಟೂವರೆ ಇಂಚ್ ಬಂದಿದೆ. ಇದನ್ನು ಒಂದೂವರೆ ಇಂಚಸ್ನ ಮೈನಸ್ ಮಾಡಬೇಕು. ನೀವು ಯಾವುದೇ ಒಂದು ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡ್ತೀರಿ ಅಂದರೂ ಎದೆ ಸುತ್ತಳತೆ ಎಷ್ಟಿರುತ್ತೆ ಅದರಲ್ಲಿ ಒಂದೂವರೆ ಇಂಚಸ್ನ ಮೈನಸ್ ಮಾಡಿ ಉಳಿದಿದ್ದು ನಿಮಗೆ ಬೋಟ್ ನೆಕ್ ಅಳತೆಗೆ ಕರೆಕ್ಟಾಗಿ ಸಿಗುತ್ತೆ.
ಸೊ ಇವಾಗ ಏಳು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ ಏಳು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇದು ಸ್ಟ್ರೈಟ್ ಲೈನು. ಹಾರ್ಮೋಲ್ ಕೂಡ ಅಷ್ಟೇ, ಇಲ್ಲಿ ಎಷ್ಟು ತಗೊಂಡಿರ್ತೀವಿ ಹಾರ್ಮೋಲ್ ಕೂಡ ಅಷ್ಟೇ ತಗೋಬೇಕು. ಇದಾದಮೇಲೆ ಎದೆ ಸುತ್ತಳತೆ ಬಂದು ಎಂಟೂವರೆ ಇದೆ ಅಲ್ವಾ, ಎಂಟೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಹಾರ್ಮೋಲ್ ಕರೆಕ್ಟ್ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಹಾಫ್ ಇಂಚನ್ನ ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಸೊ ಎಂಟು ಇಂಚ್ ಬರ್ತಾಯಿದೆ. ಇಲ್ಲೂ ಕೂಡ ಅಷ್ಟೇ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇದು ಕರೆಕ್ಟ್ ಇದ್ದರೆ ನಿಮಗೆ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿದೆ ಅಂತ. ನೋಡಿ, ಎಂಟು ಇಂಚೇ ಬಂದಿದೆ, ಹಾಗಾಗಿ ಬ್ಲೌಸದ್ದು ಕರೆಕ್ಟಾಗಿದೆ ಮೆಸರ್ಮೆಂಟ್ ಅಂತ. ಇದಾದಮೇಲೆ ಭುಜ ಬಂದು ನಾವು ನಾಲ್ಕು ಇಂಚ್ಗೆ ಕಟ್ ಮಾಡ್ಕೋಬೋದು, ಇಲ್ಲ ಮೂರುವರೆ ಇಂಚ್ಗೂ ಕೂಡ ನೀವು ಕಟಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಸೊ ನಾನು ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಫ್ರಂಟ್ ಡೀಪು, ಇದು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಿದ್ವಿ ಅಲ್ವಾ, ಇದು ಬ್ಯಾಕ್ ಪಾರ್ಟು ಮತ್ತು ಇದು ಫ್ರಂಟ್ ಪಾರ್ಟು. ಇವಾಗ ನೋಡಿ, ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟು ಈ ರೀತಿ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟೇ ನೋಡ್ಕೋಬೇಕು. ಸೆವೆನ್ ಇಂಚಸ್ ಬರ್ತಾಯಿದೆ. ಇದು ಆರು ಮುಕ್ಕಾಲು ಅಥವಾ ಆರೂವರೆನೇ ತಗೊಳ್ಳಿ, ಯಾಕಂದರೆ ಇಲ್ಲಿ ನೆಕ್ ವಿಡ್ತ್ ಅನ್ನೋದು ಜಾಸ್ತಿ ಇದೆ ಅಲ್ವಾ, ಹಾಗಾಗಿ. ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಅವರು ಈ ರೀತಿ ಶೇಪ್ ಅನ್ನೋದನ್ನು ಕೇಳಿದ್ದಾರೆ ಫ್ರಂಟಲ್ಲಿ. ನಾನು ಅದಕ್ಕೋಸ್ಕರ ಈ ಶೇಪ್ನ ಕೊಡ್ತಾಯಿದ್ದೀನಿ. ಇದಾದಮೇಲೆ ಭುಜದಿಂದ ಪ ಬೆಲ್ಟ್ ಪಟ್ಟಿವರೆಗೂ ಎಷ್ಟಿರುತ್ತೆ ಅಂತ ಮಾರ್ಕ್ ಮಾಡ್ಕೋಬೇಕು. ಬ್ಯಾಕಲ್ಲಿ ಒಂದು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀವಿ ಅಲ್ವಾ, ಹಾಗಾಗಿ ಫ್ರಂಟಲ್ಲೂ ಕೂಡ ಸ್ವಲ್ಪ ಉದ್ದನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ಬೆಲ್ಟ್ ಪಟ್ಟಿವರೆಗೂ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಇಂಚು ಎಕ್ಸ್ಟ್ರಾನೇ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅರ್ಧ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಇದಾದಮೇಲೆ ಉಕ್ಸ್ ಪಟ್ಟಿ ಕಡೆನೂ ತಗೋಬೇಕು. ಉಕ್ಸ್ ಪಟ್ಟಿ ಕೂಡ ಅಷ್ಟೇ ತಗೊಂಡು ಒಂದು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. ಇವಾಗ ನಿಮಗೆ ಬೆಲ್ಟ್ ಪಟ್ಟಿ ಅನ್ನೋದು ಕೂಡ ರೆಡಿ ಆಯಿತು. ಇದು ಬಂದು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ. ಇವಾಗ ಇದನ್ನು ಕೂಡ ಕಟಿಂಗ್ ಮಾಡಿ ತೆಗೆದಾಯಿತು. ಇವಾಗ ಇಲ್ಲಿಗೆ ಒಂದು ನಾಚನ್ನ ಹಾಕ್ಕೊಳ್ಳಿ.
ನಾಚ್ ಹಾಕೊಂಡಾದಮೇಲೆ ನೋಡಿ, ಒಂದು ಭಾಗನ ಮಾತ್ರ ಈ ರೀತಿ ಇಟ್ಕೊಂಡು ಫ್ರಂಟ್ ಪಾರ್ಟ್ ಮಾತ್ರ ಕಟ್ ಮಾಡ್ಕೋಬೇಕು. ಈ ಕಡೆ ಸೈಡು ಬೆಲ್ಟ್ ಪಟ್ಟಿ ಕಟ್ ಸೈಡು ಕೂಡ ಈ ರೀತಿ ಕಟ್ ಮಾಡ್ಕೋಬೇಕು. ಇವಾಗ ನೋಡಿ, ಫ್ರಂಟ್ ಪಾರ್ಟ್ ಅನ್ನೋದು ರೆಡಿ ಆಯಿತು. ಇವಾಗ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟಲ್ಲಿ ಬಂದು ಫ್ರಂಟ್ ಡಿಸೈನ್ ಇರೋದು. ಸೊ ಇವಾಗ ಇದನ್ನು ಬ್ಯಾಕ್ ಪಾರ್ಟ್ನ ನಾವು ಯಾವ ರೀತಿ ಕಟ್ ಮಾಡಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಫಸ್ಟು ಡೀಪ್ನ ಮಾರ್ಕ್ ಮಾಡ್ಕೋಬೇಕು. ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಒಂದು ಈ ರೀತಿ ಇಟ್ಕೊಂಡು ಒಂದು ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಸ್ಟ್ರೈಟ್ ಲೈನ್ನ ಹಾಕೊಳ್ಳಿ. ನಾವು ಎಲ್ಲಿಗೆ ಒಂದು ನಾಚ್ ಹಾಕೊಂಡಿದ್ವಲ್ಲ, ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕೊಂಡಾದ್ಮೇಲೆ ಮೂರುವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಸೊ ನೋಡಿ, ಈ ರೀತಿ ಮೂರುವರೆ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ವಲ್ಪ ಹತ್ರದಿಂದ ತೋರಿಸ್ತೀನಿ ನೋಡಿ. ಡಿಸೈನ್ ಅನ್ನೋದು ಅವಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಹತ್ರದಿಂದ ನೋಡಿದ್ರೆ. ಇವಾಗ ಇದನ್ನು ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಬೇಕು. ಫಸ್ಟು ಬೋಟ್ ನೆಕ್ ಶೇಪ್ ಅನ್ನೋದನ್ನು ಕೊಡಿ. ಇವಾಗ ಈ ರೀತಿ ಬೋಟ್ ನೆಕ್ ಶೇಪ್ನ ಕೊಟ್ಟಾದಮೇಲೆ ಒಂದು ಬಳೆನ ತಗೊಂಡು ಈ ರೀತಿ ಶೇಪ್ ಅನ್ನೋದನ್ನು ಕೊಟ್ಕೊಳ್ತಾ ಹೋಗಬೇಕು. ಸೊ ಇದು ಕ್ಯಾನ್ವಾಸ್ನಲ್ಲೇ ನಾನು ತೋರಿಸ್ತೀನಿ ಮಾರ್ಕ್ ಮಾಡಿ. ನಾನು ಇಲ್ಲಿ ಜಸ್ಟ್ ಈ ರೀತಿ ಹಾಕೋಬೇಕು ಅಂತ ತೋರಿಸ್ದೆ ಅಷ್ಟೇ. ಇವಾಗ ಇದಿಷ್ಟು ರೆಡಿ ಆಯ್ತಲ್ವ. ಇವಾಗ ಇದನ್ನು ಕ್ಯಾನ್ವಾಸ್ನ ಇದೇ ಅಳತೆಗೆ ತಗೊಳ್ಳೋಣ. ಕ್ಯಾನ್ವಾಸ್ ಬಂದು ಇದು ಎಷ್ಟು ಅಳತೆಗಿದೆ ಅಷ್ಟೇ ಅಳತೆಗೇ ಈ ರೀತಿ ಇಟ್ಕೊಂಡು ನೋಡಿ, ಇಲ್ಲಿಗೆ ಮತ್ತು ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇದೇ ಅಳತೆಗೇ ಕ್ಯಾನ್ವಾಸ್ ಅನ್ನೋದನ್ನು ಕಟಿಂಗ್ ಮಾಡ್ಕೋಬೇಕು.
ಇವಾಗ ಡೀಪ್ ಎಷ್ಟಿದೆ ಅಷ್ಟಕ್ಕೇ ನಾವು ಇವಾಗ ಕ್ಯಾನ್ವಾಸ್ನ ತಗೊಂಡಿದ್ವಿ ಅಲ್ವಾ, ಇದಕ್ಕೆ ಏನು ಮಾಡಬೇಕು ಅಂತಂದರೆ ಇವಾಗ ನಾಲ್ಕು ಇಂಚು ಬೋಟ್ ನೆಕ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಮೂರುವರೆ ಇಂಚುವರೆಗೂ ಕೂಡ ಮಾರ್ಕ್ ಮಾಡ್ಕೋಬೋದು. ಬೋಟ್ ನೆಕ್ ಅಳತೆಗೆ ಮಾರ್ಕ್ ಮಾಡಿಕೊಂಡು ಒಂದು ಬಳೆನ ತಗೊಳ್ಳಿ. ನೋಡಿ, ಈ ರೀತಿ ಬೋಟ್ ನೆಕ್ಗೆ ಮಾರ್ಕ್ ಮಾಡಿಕೊಂಡು ಒಂದು ಬಳೆನ ತಗೊಂಡು ಈ ರೀತಿ ಶೇಪ್ ಅನ್ನೋದನ್ನು ಕೊಡಿ. ಆವಾಗ ನಿಮಗೆ ಕರ್ವ್ ಶೇಪ್ ಅನ್ನೋದು ಎಲ್ಲ ಕಡೆ ಒಂದೇ ಸಮನಾಗಿ ಬರುತ್ತೆ. ಆವಾಗ ನೀಟಾಗಿ ಕೂಡ ಕರ್ವ್ ಶೇಪ್ ಅನ್ನೋದನ್ನು ಕಟಿಂಗ್ ಮಾಡ್ಕೋಬೋದು. ಸೊ ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಈ ಕಡೆ ಕೂಡ ಕರ್ವ್ ಶೇಪ್ನ ಈ ರೀತಿ ಉಲ್ಟಾ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಯಾಕಂದರೆ ಅವರು ಡಿಸೈನ್ ಇದೇ ಡಿಸೈನ್ ಕಳಿಸಿದ್ದಾರೆ, ಹಾಗಾಗಿ ನಾನು ಇದೇ ರೀತಿ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಕ್ಯಾನ್ವಾಸ್ನ ಮೇಲ್ಗಡೆ ಇಟ್ಟು ಸ್ಟಿಚ್ ಮಾಡಿದ್ರೆ ಆಯಿತು. ತುಂಬಾ ಈಸಿಯಾಗಿ ಮಾಡ್ಬೋದು. ಬಟ್ ಬಿಗಿನರ್ಸ್ ಆದರೆ ನೀವು ಇವಾಗ ಇವಾಗ ಕಲಿತಾ ಇದ್ದೀರಾ ಅಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇಲ್ಲ ಅಂತಂದರೆ ತುಂಬಾ ಈಸಿಯಾಗಿ ಸ್ಟಿಚಿಂಗ್ ಅನ್ನೋದನ್ನು ಮಾ ಕಟ್ ವರ್ಕ್ ಡಿಸೈನ್ ಕೂಡ ನೀವು ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಇಷ್ಟ ಆಯ್ತಲ್ವ. ಇದನ್ನು ನಾವು ಕಟಿಂಗ್ ಮಾಡ್ಕೊಳ್ಳೋ ಹಾಗಿಲ್ಲ, ಸ್ಟಿಚಿಂಗ್ ಮಾಡುವಾಗಲೇ ಇದನ್ನು ನಾವು ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೇಕು. ಇದ್ರ ಮೇಲ್ಗಡೆ ಮಾರ್ಕರಿಂದ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದರೆ ಆ ಕಡೆ ಸೈಡ್ ಕೂಡ ಟ್ಯಾಪ್ ಮಾಡಿದಾಗ ಎರಡು ಸೈಡ್ ಕೂಡ ಬರಬೇಕು. ಹಾಗಾಗಿ ಮೇಲ್ಗಡೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲ ಅಂತಂದರೆ ನೀವು ಪೆನ್ನಲ್ಲಿ ಕೂಡ ಬರ್ಕೋಬೋದು. ನೋಡಿ, ನಾನು ಇನ್ನೂ ಒಂದು ಸಲ ಬೇಕಾದರೆ ತೋರಿಸ್ತೀನಿ, ಇನ್ನೊಂದು ಸಲ ಯಾವ ರೀತಿ ಅಂತ. ಈ ರೀತಿ ಫಸ್ಟು ಅದೇ ಎಷ್ಟು ಅಳತೆಗೆ ಅದು ನೆಕ್ಕಿರುತ್ತೆ ಅಷ್ಟು ಅಳತೆಗೆ ಈ ರೀತಿ ಕ್ಯಾನ್ವಾಸ್ನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಈ ಬಳೆನ ತಗೊಂಡು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅಷ್ಟೇ, ಈ ರೀತಿ ಕೂಡ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ದೊಡ್ಡದಾಗಿ ಫೋಲ್ಡಿಂಗ್ ಮಾಡಿ ಕೂಡ ಮಾರ್ಕ್ ಮಾಡ್ಕೋಬೋದು. ನಿಮಗೆ ಯಾವ ಡಿಸೈನು ಬೇಕು ಅಂತ ಅನಿಸುತ್ತೆ ಆ ಡಿಸೈನಲ್ಲಿ ಈ ರೀತಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಎರಡು ಮೆಥಡಲ್ಲೂ ಕೂಡ ಒಂದು ಸೇಮ್ ಇರುತ್ತೆ. ಬಟ್ ಅದನ್ನು ಕ್ಯಾನ್ವಾಸ್ನ ಅಲ್ಲೇ ಫೋಲ್ಡಿಂಗ್ ಮಾಡ್ಕೊಂಡಿರ್ತೀವಿ, ಇದನ್ನು ಸಪ್ರೇಟ್ ಎಷ್ಟು ಬೇಕೋ ಅಷ್ಟಕ್ಕೆ ಕಟಿಂಗ್ ಮಾಡ್ಕೊಂಡಿರ್ತೀವಿ ಅಷ್ಟೇ. ಇವಾಗ ಇಲ್ಲೂ ಕೂಡ ಅಷ್ಟೇ, ಈ ರೀತಿ ನೋಡಿ ಮಾರ್ಕರಿಂದ ಮಾರ್ಕ್ ಮಾಡ್ಕೋಬೇಕು. ಇವಾಗ ಟ್ಯಾಪ್ ಮಾಡಿದಾಗ ಆ ಕಡೆ ಕೂಡ ನಿಮಗೆ ಬಂದಿರುತ್ತೆ ಅದು ಡಿಸೈನು. ನೋಡಿ, ಇವಾಗ ಈ ಸೈಡ್ ಕೂಡ ಬಂತಲ್ವ, ಅದ್ರ ಮೇಲ್ಗಡೆ ಈ ರೀತಿ ಬರ್ಕೊಂಡ್ರೆ ಆಯಿತು.
ಇವಾಗ ಇದನ್ನು ಲೈನಿಂಗ್ ಮೇಲ್ಗಡೆ ಇಟ್ಟು ಐರನ್ ಮಾಡಿಬಿಡಬೇಕು. ನೀವು ಕ್ಯಾನ್ವಾಸ್ನ ಐರನ್ ಮಾಡಿದ್ರೆ ಅದು ಲೈನಿಂಗ್ಗೆ ಅಟ್ಯಾಚ್ ಆಗಿ ಕೂರುತ್ತೆ. ಆವಾಗ ನಿಮಗೆ ಸ್ಟಿಚ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಲೈನಿಂಗ್ ಮೇಲಿಟ್ಟು ಅದನ್ನು ಅಟ್ಯಾಚ್ ಅನ್ನೋದನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಲೈನಿಂಗ್ ಮೇಲ್ಗಡೆ ಇದನ್ನಿಟ್ಟು ಐರನ್ ಮಾಡಿ, ಆವಾಗ ನಿಮಗೆ ಅದು ಕರೆಕ್ಟಾಗಿ ಕೂರುತ್ತೆ. ಅಲ್ಲೂ ಅಷ್ಟೇ, ಲೈನಿಂಗ್ನೂ ಅಷ್ಟೇ, ಮಧ್ಯಭಾಗಕ್ಕೆ ಇದನ್ನು ಇಟ್ಕೋಬೇಕು. ಎಲ್ಲಿ ಡಿಸೈನ್ ಅನ್ನೋದು ಬರಬೇಕು ಅಲ್ಲಿಗೆ ಕರೆಕ್ಟಾಗಿ ಇಟ್ಕೋಬೇಕು. ಇವಾಗ ಸ್ಲೀವ್ಸ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ಸ್ಲೀವ್ಸ್ ಕೂಡ ಕರ್ವ್ ಶೇಪಲ್ಲೇ ಇರೋದ್ರಿಂದ ಸ್ಲೀವ್ಸ್ನು ಕೂಡ ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಳೆಯಲ್ಲೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕಾಣಲಿ ಅಂತ ಮಾರ್ಕ್ ಪೀಸಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಸ್ಲೀವ್ಸ್ದು ಕೂಡ ರೆಡಿ ಆಯಿತು. ಇದನ್ನು ಕೂಡ ಅಷ್ಟೇ ಲೈನಿಂಗ್ ಮೇಲ್ಗಡೆ ಇಟ್ಟು ನೀವು ಇದನ್ನು ಐರನ್ ಮಾಡ್ಕೋಬೇಕು. ನಾನು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಹೇಗೆ ಅದನ್ನು ಲೈನಿಂಗ್ ಮೇಲಿಟ್ಟು ಐರನ್ ಮಾಡ್ಕೊಂಡಿದ್ದೀನಿ ಅಂತ. ನೋಡಿ, ಎರಡು ಸೈಡ್ ಕೂಡ ಮಾರ್ಕ್ ಮಾಡಿ ಇಟ್ಕೊಂಡಾಯಿತು. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ, ಲೈನಿಂಗ್ ಮೇಲ್ಗಡೆ ಅದನ್ನು ಇಟ್ಟು ಐರನ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಐರನ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ನ ಸ್ಟ್ರೈಟ್ ಇಟ್ಕೋಬೇಕು. ಇವಾಗ ಐರನ್ ಮಾಡಿರೋಂಥದ್ದನ್ನ ಅದರ ಮೇಲ್ಗಡೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಆವಾಗ ನಿಮಗೆ ಕರ್ವ್ ಶೇಪಲ್ಲಿ ಯಾವ್ಯಾವ ರೀತಿ ನೋಡಿ ಈ ರೀತಿ ಕರ್ವಲ್ಲಿದೆ ಅದೇ ರೀತಿ ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ನಿಮಗೆ ಸ್ವಲ್ಪ ಸ್ಟಿಚ್ ಮಾಡುವಾಗ ಸ್ವಲ್ಪ ತಿರುಗಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಅಷ್ಟೇ. ಸ್ಟಿಚಿಂಗ್ ಎಲ್ಲ ಆದಮೇಲೆ ತುಂಬಾ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣಿಸುತ್ತೆ. ಇವಾಗ ಈ ರೀತಿ ಕಟ್ ವರ್ಕ್ ಬ್ಲೌಸ್ಗಳು ತುಂಬಾ ಟ್ರೆಂಡಿಂಗ್ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದೇ ಬ್ಲೌಸಸ್ನ ಕೇಳ್ತಾ ಇದ್ದಾರೆ. ನೋಡಿ, ಈ ರೀತಿ ಕ್ಯಾನ್ವಾಸ್ನ ಸ್ವಲ್ಪ ತಿರುಗಿಸ್ಕೊಂಡು ಅದು ಯಾವ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ರೀತಿ ಸ್ಟಿಚಿಂಗ್ ಮಾಡ್ತಾ ಹೋಗೋದು ಅಷ್ಟೇ. ನೋಡಿ, ಪೂರ್ತಿಯಾಗಿ ಆದಮೇಲೆ ನಾವು ಕ್ಯಾನ್ವಾಸ್ನ ಎಕ್ಸ್ಟ್ರಾ ಒಂದು ಕಾಲು ಇಂಚಷ್ಟು ಬಿಟ್ಟು ಕಟ್ ಮಾಡ್ತಾ ಹೋಗಬೇಕು. ಅಲ್ಲಿ ಕರ್ವ್ ಶೇಪ್ ಬಂದಿದೆ ಅಲ್ವಾ, ಅಲ್ಲಿಗೆ ಒಂದೊಂದು ನಾಚ್ ಅನ್ನೋದನ್ನು ಹಾಕೋಬೇಕು. ಈ ರೀತಿ ಕಟಿಂಗ್ ಎಲ್ಲ ಆದಮೇಲೆ ಈ ರೀತಿ ಒಂದೊಂದು ನಾಚ್ ಹಾಕೊಳ್ಳಿ. ಆವಾಗ ನಿಮಗೆ ಅಲ್ಲಿ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಕರೆಕ್ಟಾಗಿ ಕೂರುತ್ತೆ. ಹಾಗಾಗಿ ಇವಾಗ ಇದಾದಮೇಲೆ ಇವಾಗ ನೋಡಿ ಸ್ವಲ್ಪ ತೊಗೊಂಡ್ರೆ ಈ ರೀತಿ ನಾಚ್ ಹಾಕೊಂಡಿರ್ತೀವಿ ಅಲ್ವಾ, ನೀಟಾಗಿ ಶೇಪ್ ಅನ್ನೋದು ಬರುತ್ತೆ. ಈ ರೀತಿ ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಬಟ್ಟೆನ ಎಳೆದಿಟ್ಕೊಂಡು ಕರ್ವ್ ಶೇಪ್ನೇ ತಗೊಂಡ್ರೆ ಆಯಿತು. ತುಂಬಾ ಈಸಿಯಾಗಿ ಬರುತ್ತೆ. ಬಿಗಿನರ್ಸ್ ಅಂದರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಅಷ್ಟೇ.
ಪ್ರತಿಯೊಂದನ್ನು ಕೂಡ ಇದೇ ರೀತಿ ನೀಟಾಗಿ ಉಲ್ಟಾ ತಗೊಂಡು ಅದನ್ನು ಸ್ಟಿಚ್ ಮಾಡ್ತಾ ಹೋದರೆ ನಿಮಗೆ ಕಟಿಂಗ್ಸಲ್ಲಿ ತುಂಬಾ ನೀಟಾಗಿ ಬರುತ್ತೆ. ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಮಾಡ್ತಾ ಹೋಗಿ, ಆವಾಗ ನೋಡಿ ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇವಾಗ ನೋಡಿ ಪೂರ್ತಿ ಸ್ಟಿಚ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. ತುಂಬಾ ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ ಅಲ್ವಾ. ಇವಾಗ ಸ್ಲೀವ್ಸ್ ಅನ್ನೋದು ರೆಡಿ ಆಯಿತು. ಇದಾದಮೇಲೆ ಇವಾಗ ಬ್ಯಾಕ್ ಪಾರ್ಟ್ನ ರೆಡಿ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ನೂ ಅಷ್ಟೇ ಮೇನ್ ಫ್ಯಾಬ್ರಿಕ್ ಬಂದು ಈ ರೀತಿ ಸ್ಟ್ರೈಟ್ ಇಟ್ಕೊಳ್ಳಿ. ಇದಾದಮೇಲೆ ನಾವು ಲೈನಿಂಗ್ನ ಕ್ಯಾನ್ವಾಸ್ನ ಲೈನಿಂಗ್ ಮೇಲೆ ಇಟ್ಟು ಐರನ್ ಮಾಡ್ಕೊಂಡಿದ್ವಿ ಅಲ್ವ, ಅದನ್ನು ಅದ್ರ ಮೇಲ್ಗಡೆ ಇಟ್ಟು ಗುಂಡು ಪಿನ್ನನ್ನು ಹಾಕೋಬೇಕು. ಗುಂಡು ಪಿನ್ನ ಹಾಕೊಂಡೋದ್ರಿಂದ ಕೆಳಗಡೆ ಮೇನ್ ಫ್ಯಾಬ್ರಿಕ್ ಬಂದು ಆ ಕಡೆ ಈ ಕಡೆ ಹೋಗೋದಿಲ್ಲ. ಲೈನಿಂಗ್ಗೆ ಅಂತಂದರೆ ನಾವು ಐರನ್ ಮಾಡಿದ್ದೀವಿ, ಹಾಗಾಗಿ ಅದು ಸ್ಟಿಫಾಗಿ ಕೂತಿದೆ. ಬಟ್ ಮೈನ್ ಫ್ಯಾಬ್ರಿಕ್ಗೆ ನಾವು ಯಾವುದೇ ರೀತಿ ಸ್ಟಿಚಿಂಗ್ ಹಾಕಿಲ್ವಲ್ಲ, ಹಾಗಾಗಿ ಅದನ್ನು ಕೂಡ ಸೇರಿಸಿ ಒಂದೇ ಸಲ ಸ್ಟಿಚ್ ಮಾಡ್ಕೋಬೋದು ಅಂತ ಅದಕ್ಕೆ ಈ ರೀತಿ ಗುಂಡು ಪಿನ್ನ ಹಾಕೋಬೇಕು. ಇಲ್ಲ ಅಂತಂದರೆ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಬಟ್ಟೆ ಆ ಕಡೆ ಈ ಕಡೆ ಹೋಯ್ತು ಅಂತಂದರೆ ಡಿಸೈನ್ ಹಾಳಾಗುತ್ತೆ. ಪ್ರತಿಯೊಂದು ಸೈಡ್ ಕೂಡ ಈ ರೀತಿ ಗುಂಡು ಪಿನ್ ಹಾಕೊಂಡಾದಮೇಲೆ ಇವಾಗ ಒಂದು ಕಡೆಯಿಂದ ಸ್ಟಿಚಿಂಗ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಕೆಳಗಡೆ ಕೂಡ ಒಂದು ಹಾಕಿ, ಯಾಕಂದರೆ ನಾವು ಅದನ್ನು ಈ ರೀತಿ ತಿರುಗಿಸ್ಕೊಂಡಾಗ ಬಟ್ಟೆ ಆ ಕಡೆ ಈ ಕಡೆ ಹೋಗುತ್ತೆ. ಹಾಗಾಗಿ ಸುತ್ತ ಹಾಕೊಂಡ್ರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇಷ್ಟೇ ಸಾಕು ಅಂತ ನಾನು ಇಷ್ಟನ್ನು ಮಾತ್ರ ಹಾಕೊಂಡಿದ್ದೀನಿ. ಇವಾಗ ನೋಡಿ ನಾವು ಯಾವ ರೀತಿ ಶೇಪಲ್ಲಿ ಹಾಕಿದ್ದೀವಿ ಅಲ್ವಾ, ಕರ್ವ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ. ಆ ಮಾರ್ಕ್ ಮೇಲ್ಗಡೆನೆ ಸ್ಟಿಚ್ ಅನ್ನೋದು ನೀಟಾಗಿ ಬರಬೇಕು. ಆ ರೀತಿ ಸ್ಟಿಚ್ನ ಹಾಕೋಬೇಕಾಗುತ್ತೆ. ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಪ್ರತಿಯೊಂದು ಈ ರೀತಿ ತಿರುಗಿಸ್ಕೊಂಡು ಹಾಕೊಳ್ಳಿ. ಆವಾಗ ನಿಮಗೆ ಯಾವ ರೀತಿ ನೀವು ಕಟಿಂಗ್ನ ಮಾಡ್ಕೊಂಡಿದ್ದೀರ ಅದೇ ರೀತಿ ಶೇಪಲ್ಲಿ ಬರುತ್ತೆ. ಸ್ವಲ್ಪ ನಿಧಾನಕ್ಕೆ ಹಾಕಬೇಕಾಗುತ್ತೆ. ಈ ರೀತಿ ಶೇಪ್ಗಳೆಲ್ಲ ಕಟ್ ವರ್ಕ್ ಡಿಸೈನ್ಸ್ ಎಲ್ಲ ಸ್ವಲ್ಪ ಲೇಟ್ ಆದ್ರೂ ಕೂಡ ಟ್ರೆಂಡಿಂಗಾಗಿ ಕಾಣಿಸುತ್ತೆ ಮತ್ತು ಚೆನ್ನಾಗಿ ಕೂಡ ಕಾಣಿಸುತ್ತೆ. ಹಾಗಾಗಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಒಂದು ಸಲ ಫಸ್ಟ್ ಸಲ ನೀವು ಸ್ಟಾರ್ಟಿಂಗಲ್ಲಿ ಟ್ರೈ ಮಾಡ್ತಿದ್ದೀರಾ ಅಂತಂದರೆ ಸ್ವಲ್ಪ ನಿಮಗೆ ಬಟ್ಟೆ ಆ ಕಡೆ ಈ ಕಡೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಒಂದೆರಡು ಬ್ಲೌಸ್ ಹೊಲಿತು ಅಂತಂದರೆ ನಿಮಗೆ ಐಡಿಯಾ ಕೂಡ ಬರುತ್ತೆ, ಹಾಗೆಯೇ ಸ್ಟಿಚಿಂಗ್ ಕೂಡ ಬೇಗ ಬೇಗ ಮಾಡ್ಕೋಬೋದು. ನೋಡಿ ಇವಾಗ ಇಲ್ಲೂ ಕೂಡ ಅಷ್ಟೇ ಈ ರೀತಿ ಬಟ್ಟೆನ ತಿರುಗಿಸ್ಕೋಬೇಕು. ಎರಡು ಸೈಡ್ ಕೂಡ ಒಂದೇ ಸಲ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ಪ್ರತಿಯೊಂದು ಬ್ಲೌಸ್ ಕಟಿಂಗು ಅಷ್ಟೇ ಬೇಗ ಬೇಗ ಯಾವ ರೀತಿ ಸ್ಟಿಚ್ ಆಗುತ್ತೆ ಆ ರೀತಿ ಮೆಥಡ್ನ ನಾವು ಯೂಸ್ ಮಾಡಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡಿ ಎರಡು ಮೂರು ಥರ ಕೂಡ ರೆಡಿ ಮಾಡ್ತಾರೆ, ಆದರೆ ಅದು ತುಂಬಾ ಲೇಟ್ ಆಗುತ್ತೆ. ಆದರೆ ನಿಮಗೆ ಹೇಳ್ಕೊಟ್ರು ಕೂಡ ಅದು ನಿಮಗೆ ಅರ್ಥ ಆಗೋದಿಲ್ಲ, ಆ ರೀತಿ ಇರುತ್ತೆ. ಹಾಗಾಗಿ ನಾನು ನಿಮಗೆ ಈಸಿಯಾಗಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಈ ರೀತಿ ಮೆಥಡ್ನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಇವಾಗ ರೆಡಿ ಆಗೇ ಹೋಯಿತು. ಫುಲ್ ಫಿನಿಶಿಂಗ್ ಆದಮೇಲೆ ಒಂದು ಕಾಲು ಇಂಚಷ್ಟು ಬಿಟ್ಟು ಅದು ಕಟ್ ವರ್ಕ್ ಶೇಪ್ ಯಾವ್ಯಾವ ರೀತಿ ಇದೆ ಆ ರೇ ಆ ರೀತಿ ಆ ಶೇಪ್ಗೆ ಕಾಲು ಇಂಚಷ್ಟು ಬಿಟ್ಟು ನೀವು ಕಟ್ ಮಾಡ್ಕೋತಾ ಹೋಗಬೇಕು.
ನೋಡಿ, ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ ಅಲ್ವಾ, ಆ ರೀತಿ ಮಧ್ಯದಲ್ಲಿ ಇದು ಡೋರಿ ಬಂದಿದೆ. ನಿಮಗೆ ಡೋರಿ ಬೇಡ ಅಂತಂದರೆ ನೀವು ಹುಕ್ಸ್ ಕೂಡ ಹಾಕೋಬೋದು. ಯಾಕಂದರೆ ಇದು ಬೋಟ್ ನೆಕ್ ಆಲ್ರೆಡಿ ಕಟ್ ಮಾಡ್ಕೊಂಡಿರೋದ್ರಿಂದ ಹುಕ್ಸ್ ಬೇಕು ಅಂತಂದರೆ ಹುಕ್ಸ್ ಕೂಡ ಹಾಕೋಬೋದು. ನೀವು ಹುಕ್ಸ್ ಹಾಕೋತೀರಾ ಅಂತಂದರೆ ಆಲ್ರೆಡಿ ನೀವು ದಾರನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ನೀವು ಡೋರಿನೇ ಹಾಕ್ಕೊಡ್ತೀರಾ ಅಂತಂದರೆ ಡೋರಿನೇ ಹಾಕ್ಕೋಬೋದು. ಬೆಟರ್ ನೀವು ಡೋರಿ ಹಾಕ್ಕೊಳ್ಳೋದು ಹುಕ್ಸ್ಗಿಂತ. ಯಾಕಂದರೆ ನೀವು ಸ್ವಲ್ಪ ಏನಾದರೂ ಆಗಲಿಲ್ಲ ಅಂತಂದರೆ, ಟೈಟ್ ಆಯಿತು ಅಂತಂದರೆ ಡೋರಿ ಆದರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಇವಾಗ ನೋಡಿ, ಶೇಪ್ ಅನ್ನೋದು ರೆಡಿ ಆಯ್ತಲ್ವ. ಇವಾಗ ಎಲ್ಲ ಕಡೆ ಒಂದು ನಾಚನ್ನ ಹಾಕೋಬೇಕು. ನಾಚ್ ಹಾಕೊಳ್ಳೋದ್ರಿಂದ ನಿಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ಕೂರುತ್ತೆ. ಕಟ್ ವರ್ಕ್ ಎಲ್ಲೆಲ್ಲಿ ಬಂದಿದೆ ಅಲ್ಲಿ ಪ್ರತಿಯೊಂದು ಸೈಡು ಕೂಡ ನಾಚನ್ನು ಹಾಕೋಬೇಕಾಗುತ್ತೆ. ಆವಾಗ ನಿಮಗೆ ಅದು ಕಟ್ ವರ್ಕ್ ಅನ್ನೋದು ಕರೆಕ್ಟಾಗಿ ನಿಮಗೆ ಕೂರುತ್ತೆ. ನೋಡಿ, ಇವಾಗ ಎಕ್ಸ್ಟ್ರಾ ಇರುವಂಥದ್ದನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ತೆಗೆದಿದ್ದೀನಿ. ಕಟ್ ಮಾಡದೇ ಇದ್ದರೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನೀಟಾಗಿ ಕೂರುತ್ತೆ. ಬಟ್ ಈ ಕಡೆ ಸೈಡ್ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಕಟ್ಟಿಂಗ್ ಮಾಡಿ ತೆಗಿತಾ ಇದ್ದೀನಿ ಅಷ್ಟೇ. ನೋಡಿ, ಈ ಕಡೆ ಸೈಡ್ ಕೂಡ ಅಷ್ಟೇ, ಸ್ವಲ್ಪ ಅದು ಕರ್ವು ತಿರುಗಿಸ್ಬೇಕು ಅಂದಾಗ ನಮಗೆ ಸ್ವಲ್ಪ ಹಿಂಸೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಬಟ್ಟೆನ ಮಾತ್ರ ಕಟಿಂಗ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ನೋಡಿ, ಇದು ಕಟಿಂಗ್ ಆಯ್ತಲ್ವ, ಇದನ್ನೇ ಈ ರೀತಿ ಉಲ್ಟಾ ತಗೊಳ್ಳಿ. ನಾನು ಕೆಳಗಡೆ ಪಾರ್ಟ್ನ ಬೆನ್ನನ್ನು ಹೊಲ್ದಿಲ್ಲ, ಯಾಕಂದರೆ ಅದನ್ನು ಹೊಲಿದ್ರೆ ನಿಮಗೆ ಇದು ಸ್ಟಿಚ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟ್ ಇದನ್ನು ಸ್ಟಿಚ್ ಮಾಡಿಕೊಂಡು ಇದಾದಮೇಲೆ ನಾವು ಬ್ಯಾಕ್ ಪಾರ್ಟ್ನ ಕೆಳಗಡೆ ಪಾರ್ಟ್ನ ಕಟ್ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಇದನ್ನು ಕೂಡ ಅಷ್ಟೇ ಸ್ಲೀವ್ಸಲ್ಲಿ ಯಾವ ರೀತಿ ತೆಗೆದು ಸ್ಟಿಚ್ ಮಾಡ್ಕೋತಾ ಹೋದ್ವಿ ಅದೇ ರೀತಿ ಅಷ್ಟೇ. ನಾಚ್ ಹಾಕಿರೋದ್ರಿಂದ ಅದು ಶೇಪ್ ಅನ್ನೋದು ಆಟೋಮೆಟಿಕಲಿ ಬರುತ್ತೆ. ಅದೇ ರೀತಿ ಶೇಪಲ್ಲಿ ಇದು ಕ್ಯಾನ್ವಾಸ್ ಆಗಿರೋದ್ರಿಂದ ನಿಮಗೆ ನೀಟಾಗಿ ಶೇಪ್ ಅನ್ನೋದು ಕುತ್ಕೊಳ್ಳುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ಈ ರೀತಿ ಮೇಲ್ಗಡೆ ಸ್ವಲ್ಪ ಎರ್ಜಿಗೆನೆ ಸ್ಟಿಚ್ ಹಾಕೋತಾ ಹೋಗೋದು ಅಷ್ಟೇ. ಇವಾಗ ನೋಡಿ, ಪೂರ್ತಿ ಎಲ್ಲ ಕಡೆ ಕೂಡ ಸ್ಟಿಚ್ ಅನ್ನೋದನ್ನು ಹಾಕ್ಕೊಂಡಾಯಿತು. ಇವಾಗ ತೋರಿಸ್ತೀನಿ ಇದನ್ನು ಪೂರ್ತಿ ಸ್ಟಿಚಿಂಗ್ ಮಾಡಿ ಯಾವ ರೀತಿ ಬಂದಿದೆ ಅಂತ. ಇದನ್ನು ಸ್ವಲ್ಪ ಐರನ್ ಮಾಡಬೇಡಿ, ನೀವು ಸೈಡ್ ಜಾಯಿಂಟ್ ಮಾಡೋದಕ್ಕಿಂತ ಮುಂಚೆ, ಸ್ಲೀವ್ಸ್ನ ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಐರನ್ ಮಾಡಬೇಕು. ಐರನ್ ಮಾಡಿದ್ರೆ ನಿಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇದಾದ ಸ್ಟಿಚಿಂಗ್ ಆದಮೇಲೆ ಕೂಡ ಐರನ್ ಮಾಡ್ಬೋದು. ಬಟ್ ಒಂದು ಸಲ ನೀವು ಈಗ ಸ್ಟಿಚ್ ಮಾಡ್ಕೊಂಡಾಗಲೇ ಐರನ್ ಮಾಡಿದ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಕೂರುತ್ತೆ.
ಇವಾಗ ಪೂರ್ತಿಯಾಗಿ ಆಯಿತು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ನೀವು ಕೂಡ ಕಟ್ ವರ್ಕ್ ಡಿಸೈನ್ನ ಮಾಡ್ಬೋದು ಅಂತ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಬಂದು ಮಧುಬಾಲ ಡಿಸೈನ್ನ ಯಾವ ರೀತಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡಬೇಕು ಅಂತ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಆವಾಗ ನೀವು ಕೂಡ ವಾಚ್ ಮಾಡ್ಬೋದು. ನೋಡಿ, ಕೆಳಗಡೆ ಪಾರ್ಟ್ನ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಮ್ಮಿಂಗ್ ಬೇಕು ಅಂತಂದರೆ ಎಮ್ಮಿಂಗ್ ಕೂಡ ಮಾಡ್ಕೋಬೋದು. ಇದನ್ನು ಪೂರ್ತಿ ವೀಡಿಯೋ ಪೂರ್ತಿ ಸ್ಟಿಚಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ಬರುತ್ತೆ ಅಂತ ಅದನ್ನು ಕೂಡ ನಾನು ವೀಡಿಯೋನ ಶಾರ್ಟ್ಸ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವು ಅದನ್ನು ನೋಡ್ಬೋದು. ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ನೋಡಿ, ತುಂಬಾ ಟ್ರೆಂಡಿಂಗ್ ಇರೋವಂಥ ಡಿಸೈನ್ ಇವಾಗ. Thank you for watching.